Welcome back to my channel. ಸ್ನೇಹಿತರೆ, ಈ ಪರಿಹಾರ ಬಂದು ತುಂಬ ರಹಸ್ಯವಾದ ಪರಿಹಾರ ಅಂತ ಹೇಳ್ಬಹುದು. ತಾಯಿ ಬಹುಬೇಗ ನಮಗೆ ಒಂದು ಕರುಣೆಯನ್ನು ತೋರಿಸುವಂಥ ಶಕ್ತಿದಾಯಕವಾದ ಒಂದು ಪರಿಹಾರ. ಈ ಪರಿಹಾರ ಬಂದು ನೀವು ಶನಿವಾರ, ಮಂಗಳವಾರ ಹಾಗೂ ಶುಕ್ರವಾರ ಈ ಮೂರು ದಿನಗಳಲ್ಲಿ ಯಾವ ದಿನ ನಿಮಗೆ ಅನುಕೂಲವಾಗುತ್ತೋ ಆ ದಿನ ತಪ್ಪದೇ ಪರಿಹಾರವನ್ನು ಮಾಡಿಕೊಳ್ಬಹುದು. ಸುಮಾರು ಜನಕ್ಕೆ ನಾವು ಜೀವನದಲ್ಲಿ ದುಡಿತಾ ಇದ್ದೀವಿ, ಚೆನ್ನಾಗೇ ಇದ್ದೀವಿ, ಆದರೂ ಏನೋ ಕೋರಿಕೆಗಳು ಹಾಗೆ ಉಳಿದೋಗ್ಬಿಟ್ಟಿದೆ, ಹಾಗೆ ನೆಮ್ಮದಿ ಇಲ್ಲ, ಮನಸ್ಸಿಗೆ ಎಲ್ಲೋ ಸೋಲ್ತಾ ಇದ್ದೀವಿ, ಎಲ್ಲ ಚೆನ್ನಾಗಿದೆ ಅಂತಲೂ ಅನ್ನಿಸ್ತಾ ಇರುತ್ತೆ. ಹಾಗೂ ನಾವು ಒಬ್ಬಂಟಿಯಾಗಿ ಎಲ್ಲೋ ಸೋಲ್ತಾ ಇದ್ದೀವಿ, ಏನೋ ಕಡಿಮೆ ಆಗಿಬಿಟ್ಟಿದೆ, ಈ ರೀತಿ ಕೂಡ ಅನಿಸೋದು ಸಹಜ ಸ್ನೇಹಿತರೆ. ಅದರ ಜೊತೆ ತುಂಬ ಜನಕ್ಕೆ ನಾವು ದುಡಿತಾ ಇದ್ದೀವಿ, ಸಣ್ಣದಾಗಿ ಒಂದು ಮನೆ ಕಟ್ಕೊಳ್ಬೇಕು ಅಥವಾ ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡಬೇಕು, ನಮ್ಮ ಮಕ್ಕಳ ಜೀವನ ಉಜ್ವಲವಾಗಿರಬೇಕು, ಅವರ ಭವಿಷ್ಯ ತುಂಬ ಚೆನ್ನಾಗಿರಬೇಕು, ಅವ್ರಿಗೆ ಜೀವನಕ್ಕೆ ಏನಾದರೂ ನಾವು ಅವರ ಭವಿಷ್ಯಕ್ಕೆ ಕಟ್ಕೊಡ್ಬೇಕು ಅಂತ ತುಂಬ ಕಷ್ಟಪಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದೀವಿ. ಆದ್ರೂ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಈ ರೀತಿ ಪೇರೆಂಟ್ಸು ನೋವು ಪಡೋದು ಸಹಜ. ಈಗ ಈ ಪರಿಹಾರಕ್ಕೆ ಕೆಂಪು ಕಲ್ಲರಲ್ಲಿರುವ ಒಂದು ಬಾಕ್ಸನ್ನು ತಗೊಳ್ಳಿ ಸ್ನೇಹಿತರೆ. ತುಂಬ ಚಿಕ್ಕದಾಗಿದ್ರೂ ತೊಂದರೆ ಇಲ್ಲ, ಇಲ್ಲಿ ದೊಡ್ಡದು ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಮನೆಯಲ್ಲೇ ಇರುವಂಥ ಹಳೇದಾದ್ರೂ ಕೆಂಪು ಕಲ್ಲರಲ್ಲಿ ಇರುವಂಥದ್ದನ್ನು ತಗೊಳ್ಳಿ. ಕೆಂಪು ಅನ್ನೋದು ದುಡ್ಡನ್ನು ಆಕರ್ಷಿಸುವ ಒಂದು ಶಕ್ತಿ ಇರುವಂಥದ್ದು. ಅದಕ್ಕೋಸ್ಕರ ವಾರಾಹಿ ದೇವಿಗೂ ಕೂಡ ತುಂಬ ಇಷ್ಟವಾದ ಕಲ್ಲರು ಕೂಡ. ಅದರಿಂದ ಕೆಂಪು ಕಲ್ಲರ್ ತಗೊಂಡು ಅದ್ರ ಒಳಗಡೆ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ ಹಾಕಿಬಿಟ್ಟು ಸುಮಾರು ವಾರಾಹಿ ದೇವಿಯ ಎಷ್ಟೋ ನಾಮಗಳಿದೆ. ನಾಮಗಳಲ್ಲಿ ಯಾವುದಾದ್ರೂ ಅಥವಾ ಮಂತ್ರಗಳಲ್ಲಿ ಯಾವುದಾದ್ರೂ ಯಾವುದು ನಿಮಗೆ ನೆನಪಾಗಲಿಲ್ಲ ಅಂದರೆ ವಜ್ರ ವಾರಾಹಿ ದೇವಿಯೇ ನಮಃ ಅಂತನೂ ಬರ್ಕೊಂಡು ಒಂದು ಚೀಟಿಯಲ್ಲಿ ಆ ಚೀಟಿಯನ್ನು ಮಡಚಿಬಿಟ್ಟು ಅದ್ರ ಅದು ಕೆಂಪು ಕಲ್ಲರಲ್ಲಿರುವಂಥ ಒಂದು ಸ್ಲಿಪ್ಪಲ್ಲಿ ಬರೀರಿ. ಬರೆದುಬಿಟ್ಟು ಐದು ರೂಪಾಯಿ ಕಾಯಿನ್ನು ತೋರಿಸ್ತಾ ಇದ್ದೀನಿ ನೋಡಿ. ಆ ಮಂತ್ರನ ಬರೆದು ಒಂದು ಸ್ಲಿಪ್ಪಲ್ಲಿ ಇಟ್ಬಿಡಿ. ಹಾಗೂ ನಮಗೆ ಈ ಪರಿಹಾರಕ್ಕೆ ಬೇಕಾಗಿರುವುದು ಐದು ರೂಪಾಯಿ ಕಾಯಿನು. ಪ್ರತಿನಿತ್ಯ ಮೊದಲು ನಿಮಗೆ ಏನು ಮುಖ್ಯ ನೋಡಿ, ನಿಮಗೆ ಬಹಳ ಇಂಪಾರ್ಟೆಂಟ್ ಏನಿರುತ್ತೆ ಅದನ್ನು ಒಂದು ಸಾರಿ ಮಾತ್ರ ಬರೆದ್ಬಿಡಿ. ಒಂದು ಪೇಪರ್ ಮೇಲೆ ಬರೆದ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿ ಅದ್ರ ಒಳಗಡೆ ಇಟ್ಬಿಡಿ. ಒಂದೇ ದಿನ ಬರಿಬೇಕು. ಪ್ರತಿನಿತ್ಯ ಐದೈದು ರೂಪಾಯಿ ಕಾಯಿನ್ ಅದ್ರ ಜೊತೆ ಸೇರಿಸ್ತಾ ಬನ್ನಿ ಸ್ನೇಹಿತರೆ. ಆ ಕೋರಿಕೆ ನೆರವೇರುವ ಸೂಚನೆ, ಆ ಕೋರಿಕೆ ನಿಮಗೆ ನೆರವೇರಿದೆ ಅನ್ನುವಾಗ ಅಲ್ಲಿಯವರೆಗೂ ಐದೈದು ರೂಪಾಯಿಯೇ ತಾಯಿಯ ಹೆಸರಲ್ಲಿ ಮಂತ್ರನ ಪಠಣೆ ಮಾಡ್ತಾ ಹೇಳಿ. ದೇವ್ರ ಮನೆಯಲ್ಲಿ ಇಟ್ಟು ನಾವು ಹೋಗಿ ಎತ್ಕೊಂಡು ಬರೋದೆಲ್ಲ ನಮಗೆ ಕಷ್ಟ ಅನಿಸುತ್ತೆ ಅನ್ನೋದಾದರೆ ತಪ್ಪದೇ ನಿಮ್ಮ ಅಡುಗೆ ಮನೆಯಲ್ಲಿ ಇಟ್ಕೊಳ್ಬಹುದು. ಇಲ್ಲಾಂದರೆ ನೀವು ಯಾವುದಾದ್ರೂ ಒಂದು ಸೂಕ್ತವಾದ ಸ್ಥಳದಲ್ಲಿ ಇಟ್ಕೊಳ್ಬಹುದು. ಪ್ರತಿನಿತ್ಯ ಹಾಕಿ ಐದೈದು ರೂಪಾಯಿ ಕಾಯಿನ್ನು ಹಾಕಿ ನಿಮ್ಮ ಕೋರಿಕೆ ಕೇಳಿಕೊಳ್ಳಿ. ಪ್ರತಿನಿತ್ಯ ಬರಿಬೇಕು ಅಂತಿಲ್ಲ, ಒಂದೇ ಸರಿ ಬರೀರಿ. ಪ್ರತಿನಿತ್ಯ ಕಾಯಿನ್ ಹಾಕಿ ಕೋರಿಕೆ ನೆರವೇರಿದೆ ಅನ್ನುವಾಗ ಈ ಇಷ್ಟು ಕಾಸು ಎಷ್ಟು ಸೇರಿರುತ್ತೋ ಅಷ್ಟು ಯಾರಾದರೂ ನಿರ್ಗತಿಗರಿಗೆ ಕೊಟ್ಬಿಡಿ ಸ್ನೇಹಿತರೆ. ಯಾಕಂದರೆ ತುಂಬ ಅಸಹಾಯಕರು ನಮ್ಮ ಕಣ್ಣು ಮುಂದೆ ಎಷ್ಟೋ ಜನ ಕಾಣ್ತಾ ಇರ್ತಾರೆ, ಊಟ ಇಲ್ಲದೆ ಒದ್ದಾಡ್ತಾ ಇರ್ತಾರೆ, ಏನೋ ಅವಶ್ಯಕತೆ ಇರುತ್ತೆ ಅವ್ರಿಗೂ ಕೂಡ. ಅದಕ್ಕೆ ನೀವು ತಾಯಿಯ ಹೆಸರಲ್ಲಿ ಆ ಕಾಸನ್ನು ಎಷ್ಟು ಸೇರಿರುತ್ತೋ ಅಷ್ಟು ಅವ್ರ ಕೈ ಅವ್ರಿಗೆ ಕೊಟ್ಬಿಡಿ. ನಿಮ್ಮ ಕೋರಿಕೆ ಅನ್ನೋದು ಬಹಳ ಬೇಗ ನೆರವೇರುತ್ತೆ. ತಾಯಿಯ ಹೆಸರಲ್ಲಿ ರಹಸ್ಯ ಪರಿಹಾರ ಇದು. ಈ ಪರಿಹಾರನ ಮಾಡ್ಕೊಳ್ಬೇಕಾದ್ರೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ನಮಗೆ ನಂಬಿಕೆ, ಶ್ರದ್ಧಾ, ಭಕ್ತಿ. ಇಷ್ಟಿಟ್ಕೊಂಡು ನಿಮ್ಮ ಕೋರಿಕೆನ ನೀವು ಕೇಳ್ಕೊಳ್ತಾ ಇದನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಬಹುಬೇಗ ನೆರವೇರುವ ಸೂಚನೆಗಳು ಎಲ್ಲ ಸಿಗುತ್ತೆ. ಇಷ್ಟು ಸರಳವಾದ ವಿಧಾನನ ದಿನ ಕೂಡ ತಿಳಿಸಿದ್ದೀನಿ, ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.